Hi, hello, good afternoon. ಇದು ನೋಡಿ, ಇದೇ ನಮ್ಮ ತವರು ಮನೆ. ಇದು ನನ್ನ ತಮ್ಮನ ಮಗುವಿನ ಜೋಕಾಲಿ. ಮಗು ಅಲ್ಲ, ಮಗ. ಒಂದು 10 ವರ್ಷ ಆಗಿದೆ ಅವನಿಗೆ, 10-12 ವರ್ಷ ಆಯಿತು. ಈಗ 5ನೇ ಕ್ಲಾಸ್ ಓದ್ತಾ ಇದ್ದಾನೆ. ನೋಡಿ, ನಮ್ಮ ತಮ್ಮ ಹೋಗಿ 1 ವರ್ಷ ಆಗಿದೆ ಮೊನ್ನೆ 25ಕ್ಕೆ. ಅವನನ್ನು ನೋಡಿ, ಇಲ್ಲೇ ನಮ್ಮ ಹಿತ್ತಿಲಲ್ಲೇ ಬರ್ನ್ ಮಾಡಿದ್ದು, ಅಮ್ಮನ ಪಕ್ಕನೇ ಬರ್ನ್ ಮಾಡಿದ್ದು ನಾವು. ಹಾಗಾಗಿ ಆ ಜಾಗ ನಮಗೆ ಒಂಥರ ವಿಶೇಷ ಜಾಗ ಅದು. ತುಂಬ ಏನು ಹೇಳೋದು, ಇವಾಗ ನಾವು ಅದನ್ನು ಭಕ್ತಿಯಿಂದ ನೋಡುವ ಜಾಗ ಅದು. ನೋಡುವಾಗ ತುಂಬ ದುಃಖ ಆಗುತ್ತೆ, ಆದ್ರೂ ಅದನ್ನು ನಾವು ಭಕ್ತಿಪೂರ್ವವಾಗಿ ನೋಡ್ತೀವಿ. ಅಲ್ಲೇ ನೋಡಿ, ನಾನು ಅವನ ಹೊರುಷಕ್ಕೆ ಈ ಜಾಗ ಇದು ನೋಡಿ. ಮೊದಲಿಂದ ಫಸ್ಟ್ ಜಾಗ ಅಮ್ಮಂದು, ಸೆಕೆಂಡ್ ಜಾಗ ಮಗಂದದು. ಅಲ್ಲೇ ನಾನೊಂದೆರಡು ನೇರಳೆ ಗಿಡ ಎಲ್ಲ ನೆಟ್ಟು ಹೋಗಿದ್ದೆ. ಅದರಲ್ಲಿ ಎರಡಲ್ಲ, ತುಂಬ ಗಿಡ ನೆಟ್ಟಿದ್ದೀನಿ. ಅದರಲ್ಲಿ ಕೆಲವು ಗಿಡಗಳೆಲ್ಲ ಸತ್ತು ಹೋಯಿತು. ಆಮೇಲೆ ಮೊನ್ನೆ ಅವನ ಪುಣ್ಯತಿಥಿಯವತ್ತು ನಾನೊಂದು 2 ಕಸಿ ಗಿಡಗಳನ್ನು ನೆಟ್ಟೆ. ಇನ್ನೇನು ನೆಟ್ಟರೂ ನಮಗೆ ಅದು ಉಳಿಯೋದಿಲ್ಲ, ಏನೋ ನಾವು ಮಾಡಿದ್ರೂ ಅದು ವ್ಯರ್ಥ. ಹಾಗಾಗಿ ನಾನು 2 ಗಿಡಗಳನ್ನು ನೆಟ್ಟೆ. ಒಂದು ಸೀಬೆಕಾಯಿ ಗಿಡ, ಒಂದು ಕೆಂಪು ಸೀಬೆಹಣ್ಣು ಬರುತ್ತಲ್ಲ ಆ ಗಿಡವನ್ನು ನೆಟ್ಟೆ. ಇನ್ನೊಂದು ಒಂದು ವರ್ಷಕ್ಕೆ ಹಿಡಿಯುತ್ತೆ ಅಂತ ಹೇಳಿದರು, ಆ ಮಾವಿನ ಗಿಡವನ್ನು ನೆಟ್ಟಿದ್ದು. ಸೀಬೆಕಾಯಿ ನೋಡಿ, ಕಸಿದು ಇದು. ಈಗಲೇ 2 ಮೊಗ್ಗು ಎಲ್ಲ ಬಿಟ್ಟಿದೆ ಇದರಲ್ಲಿ. ಇದು ನಮ್ಮ ತಮ್ಮನ ಹೆಸರಿನ ಗಿಡ. ನಾನು ಅವನ ಹೆಸರಲ್ಲಿ ಇಲ್ಲಿ ತುಂಬ ಗಿಡಗಳನ್ನು ನೆಡಬೇಕು ಅಂತ ಈಗ ತೀರ್ಮಾನ ಮಾಡಿದ್ದೀನಿ. ನಾಳೆ ಹೆಮ್ಮರವಾಗಿ ಇದರಲ್ಲಿ ಹಣ್ಣು ಬಿಡುವಾಗ ಮಕ್ಕಳು ಹೇಳ್ತಾರೆ, ಇದು ನನ್ನ ಅಪ್ಪನ ಹೆಸರಿನಲ್ಲಿರುವ ಗಿಡ ಅಂತ. ಇದು ನೋಡಿ, ಮಾವಿನ ಗಿಡವನ್ನು ಕೂಡ ಒಂದು ನೆಟ್ಟೆ. ನೆಕ್ಸ್ಟ್ ಬಂದಾಗ ಸಪೋಟ ಮತ್ತು ಜಂಬು ನೇರಳೆ ನೆಡೋಣ ಅಂತ ಇದ್ದೀನಿ. ಇದು ನೆಲ್ಲಿಕಾಯಿ ಮರ. ಇದೆಲ್ಲ ಬಂದು ಒಂದು ಸಣ್ಣ ಒಂದು ಟೇಸ್ಟಿ ಕಾಯಿ ಆಗುತ್ತೆ ಇದರಲ್ಲಿ. ಇಲ್ಲಿ ನೋಡಿ, ಇದು ಸಾಗುವಾನಿ, ತುಂಬ ಬೆಲೆ ಬಾಳುವ ಮರ ಇದು. ಇದು ನೀರಿಗೆ ಬಂದು ಆ ಥರ ತನ್ನಷ್ಟಕ್ಕೆ ಆಗಿರೋದು. ಇದು ನಮ್ಮ ಮನೆಯಿಂದ ಮೇಲೆ ಹೋಗೋ ದಾರಿ. ನಮ್ಮ ಮನೆಯಿಂದ ಮೇಲೆ ಒಂದು 5 ನಿಮಿಷ ಹೋದರೆ ಬಸ್ ಸ್ಟಾಪ್ ಇರೋದು. ಅಲ್ಲಿಂದ ಎಲ್ಲ ಕಡೆ ಹೋಗೋ ಬಸ್ಸು ಸಿಗುತ್ತೆ ನಮಗೆ. ಅಲ್ಲಿಂದ ಸ್ವಲ್ಪ 3 ಕಿಲೋಮೀಟ್ರ್ ಮುಂದೆ ಹೋದರೆ ಮಂಗಳೂರು ಹೋಗೋ ಬಸ್ಸು, Kasaragod ಹೋಗೋ ಬಸ್ಸು. ಇಲ್ಲಿಂದ ಕೆಳಗಡೆ ಹೋದರೆ ನಮಗೆ ಧರ್ಮಸ್ಥಳ, ಬೆಳ್ತಂಗಡಿ, ಪುತ್ತೂರು ಆ ಥರ ಎಲ್ಲ ಹೋಗ್ಬೋದು. ನೂರಾರು ಬಸ್ಸುಗಳು ಓಡಾಡ್ತಾ ಇರುತ್ತೆ. ಆ ಬಸ್ ಸ್ಟಾಪಿಂದ ಒಂದು 5 ನಿಮಿಷ ಹೀಗೆ ಕೆಳಗಡೆ ಇಳಿದರೆ ನಮ್ಮ ತಾಯಿ ಮನೆ. ಹಾಗಾಗಿ ನಮಗೆ ಹೋಗಲಿಕ್ಕೆ ಬರಲಿಕ್ಕೆಲ್ಲ ಏನು ಕಷ್ಟ ಇಲ್ಲ ವೆಹಿಕಲ್ಸಿಗೆಲ್ಲ. ಯಾಕಂದರೆ ಬಾಡಿಗೆ ಆಟೋಗಳೆಲ್ಲ ತುಂಬ ಓಡಾಡ್ತಾ ಇರುತ್ತೆ ಇಲ್ಲಿ. ನೋಡಿ, ರೈಟ್ ಸೈಡ್ ಹೋದರೆ ಪುತ್ತೂರು, ಬೆಳ್ತಂಗಡಿ, ಧರ್ಮಸ್ಥಳ ಹೋಗ್ಬೋದು. ಲೆಫ್ಟ್ ಸೈಡ್ 3 ಕಿಲೋಮೀಟ್ರ್ ಹೋದರೆ ನಮಗೆ ಮಂಗಳೂರು, Kasaragod ಎಲ್ಲಿ ಬೇಕಾದರೂ ಹೋಗ್ಬೋದು. ಅದು ನೋಡಿ, ಆ ಮನೆ ಕಾಣ್ತಾ ಇದೆ ಅಲ್ಲ, ಇದು ನಮ್ಮ ತಮ್ಮನ ಕ್ಲಾಸ್ಮೇಟ್ ಹುಡುಗನ ಮನೆ ನೋಡಿ. ಬರೀ 10ನೇ ಕ್ಲಾಸ್ ಓದಿರೋದು, ಎಷ್ಟು ದೊಡ್ಡ ಮನೆ ಕಟ್ಟಿ ಅಂದರೆ ದುಬೈಯಲ್ಲೆಲ್ಲ ಬೇಕಾದಷ್ಟು ಮಾಲ್ಗಳೆಲ್ಲ ಇದೆ ಅವರಿಗೆ. ಹಾಗಾಗಿ ಅದು ಕೆಲವರ ಅದೃಷ್ಟ, ಅದರ ಬಗ್ಗೆ ನಾವು ಹೇಳುವ ಹಾಗಿಲ್ಲ.
ದುಡ್ಡು ಮಾಡಲಿಕ್ಕೆ ಓದಲೇಬೇಕು ಅಂತ ಇಲ್ಲ, ಅದೃಷ್ಟ ಇರುವವರು ದುಡ್ಡು ಮಾಡಿಯೇ ಮಾಡ್ತಾರೆ. ಇದು ನೋಡಿ ಕಾಡು ಥರ ಎಲ್ಲ ಕಾಣುತ್ತಲ್ವ, ಅಲ್ಲಿ ಯಾವುದು ಮೇಲೆ ಮೇಲೆ ಮಾತ್ರ ಕಾಡು, ಅದರ ಮಧ್ಯೆ ಎಲ್ಲ ಎಷ್ಟೋ ಮನೆಗಳಿದೆ, ತುಂಬ ಮನೆಗಳಿದೆ. ಹಾಗಾಗಿ ಅದು ನಮಗೆ ಈಗ ಮಳೆಗಾಲಕ್ಕೆ ಒಂಥರ ಕಾಡು ಥರ ಕಾಣುತ್ತೆ. ನೋಡಿ, ಆ ಬಸ್ ಸ್ಟಾಪಿಂದ ಹೀಗೆ ಕೆಳಗೆ ಸ್ವಲ್ಪ ದೂರ ಬಂದು ಕೆಳಗಡೆ ಹೀಗೆ ಇಳಿದರೆ ಇಲ್ಲೇ ನಮ್ಮ ತಾಯಿ ಮನೆ ನೋಡಿ. ಹಾಗಾಗಿ ನಮಗೆ ಬಸ್ಸಿಗೆ ವೆಹಿಕಲ್ಸಿಗೆಲ್ಲ ಏನೂ ತೊಂದರೆ ಪಡಬೇಕಾಗಿಲ್ಲ. ಈಗ ನಮ್ಮ ಅಲ್ಲಿಂದ ನೋಡಿ, ಈಗ ಬಾಯಾರು, ಪುತ್ತೂರು ಆ ಥರ ಎಲ್ಲ ಆ ಕಡೆ ಎಲ್ಲ ಹೋಗೋ ಬಸ್ಸುಗಳಿದು. ಲೋಕಲ್ ಬಸ್ಸು ಬೇಕಾದಷ್ಟಿದೆ. ಹಾಗೆ ನಮಗೆ ಇಲ್ಲಿ ಬಂದಾಗ ಒಂಥರ ರೀತಿ ಖುಷಿಯಾಗುತ್ತೆ. ತಮ್ಮ ಇಲ್ಲ ಅನ್ನೋ ಒಂದು ದುಃಖ ಬಿಟ್ಟರೆ ಅದು ತುಂಬ ದುಃಖದ ವಿಷಯನೇ, ಅದಕ್ಕೆ ಏನು ಮಾಡಲಿಕ್ಕೆ ಆಗಲ್ಲ ನಮಗೆ. ನಮ್ಮ ಬೈ ಮಿಸ್ಟೇಕಲ್ಲಿ ಅವನು ಹೋದ್ನೋ ಅಥವಾ ಏನು ಕೇರ್ಲೆಸ್ಸಲ್ಲಿ ಹೋದ್ನೋ ಗೊತ್ತಿಲ್ಲ ನನಗೆ. ಅದರ ಬಗ್ಗೆ ಮಾತಾಡಲಿಕ್ಕೆ ಇಷ್ಟ ಇಲ್ಲ ನನಗೆ ತುಂಬ. ಇವಾಗ ಸಂಜೆ 4 ಗಂಟೆಗೆ ತಮ್ಮನ ಮಗು ಬರುತ್ತೆ, ಅವನಿಗೆ ಇಲ್ಲೇ ಮೇಲೇ ವ್ಯಾನ್ ಬರುತ್ತೆ. ಹಾಗಾಗಿ ನಮಗೆ ಬಸ್ ಫೆಸಿಲಿಟಿಗೆಲ್ಲ ಕಷ್ಟ ಇಲ್ಲ, ದೂರ ಕಾಡೊಳಗಡೆ ನಡಿಬೇಕಾಗಿಲ್ಲ. ಅಲ್ಲಿಂದ ಬಸ್ ಇಳಿದು ನೇರ ಈ ಕಡೆ ಬಂದರೆ ನಮ್ಮ ಮನೆಯೇ ಇದು. ಜಾಸ್ತಿ ಅಂದರೆ ಒಂದು 5-5 ನಿಮಿಷ ಇರೋದು. ಹಾಗೆ ನೋಡಿ ಮಳೆ ಬರಲಿಕ್ಕೂ ಕೂಡ ಶುರುವಾಯಿತು. ಒಂದಷ್ಟು ಮಳೆ ಬರುತ್ತೆ, ಆಮೇಲೆ ಸ್ಟಾಪ್ ಆಗುತ್ತೆ, ಹನಿ ಹನಿ ಮಳೆ ಬರುತ್ತೆ, ಮತ್ತೆ ಜೋರಾಗಿ ಮಳೆ ಬರುತ್ತೆ. ಅದು ಹೀಗೆ ದಕ್ಷಿಣ ಕನ್ನಡ ಜಿಲ್ಲೆ, Kasaragod, ಕೇರಳ ಎಲ್ಲ ಕಡೆಯೂ ಇವಾಗ ಜೋರಾಗಿ ಮಳೆ ಇದೆ. ಒಂಥರ ಬೇಸರ ಇರುವ ಮನಸ್ಸು, ಮಳೆಯಲ್ಲೂ ಚಳಿಯಲ್ಲೂ ಗಾಳಿಯಲ್ಲೂ ಎಲ್ಲ ಬೇಸರನೇ ಅಲ್ವಾ. ಈ ಥರ ನೋಡಿ ನಾವು ಹೊರಗಡೆ ಕೂತು ಮಳೆಯನ್ನು ನೋಡ್ತಾ ಇರ್ತೀವಿ. ಮಳೆ ಬೇಕು ಅಂದರೆ ಅತಿಯಾದರೆ ಮಳೆನೂ ಸಹ ಬೇಸರ, ಇರುವ ದುಃಖ ಇನ್ನಷ್ಟು ಇಮ್ಮಡಿ ಆಗುತ್ತೆ ಮಳೆಗೆ. ಇನ್ನೊಂದು 5-6 ತಿಂಗಳು ಇದೇ ಥರ ನಮಗೆ ಮಳೆ ಬರ್ತಾನೆ ಇರುತ್ತೆ. ಮಳೆ ಬೇಡ ಅಂದರೂ ಕಷ್ಟ, ಬೇಕು ಅಂದರೂ ಕಷ್ಟ. ನೋಡಿ, ಇದು ನಮ್ಮ ತಾಯಿ ಮನೆ ಮುಂದೆಲ್ಲ ಗಿಡ ನೆಟ್ಟಿರೋದು. ಹಾಗೆ ಎಲ್ಲರಿಗೂ ಕೂಡ ಟಾಟಾ ಬಾಯ್ ಬಾಯ್. ನನ್ನ ವೀಡಿಯೋಗಳನ್ನು ಆದಷ್ಟು ನೋಡ್ತಾ ಇರಿ, ಸ್ವಲ್ಪ ಬೆಳೆಸಿ ಇದನ್ನು.
ಇಪ್ಪರ್ನೆ ಹೋಗ್ಲಿಕ್ಕೆ ಇಪ್ಪರ್ನೆ.
ಇದು ಕೂಡ ನಾನು ನನ್ನ ತಮ್ಮನ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಮಾಡಿರೋ ವೀಡಿಯೋಗಳು. ಇದೇನಾದರೂ ಬೆಳೆದು ಬಿಟ್ಟರೆ ಅವರ ಎಜುಕೇಷನಿಗೆ ಆಗುತ್ತೆ, ಇಲ್ಲಾಂದರೆ ಓಕೆ, ನಮಗೆ ಮುಂದೆ ಸುಮ್ಮನೆ ಕೂತ್ಕೊಳ್ಳುವಾಗ ನೋಡ್ತಾ ಇರ್ಬೋದು. ನೋಡಿ ಇವಾಗ ಜೋರಾಗಿ ಮಳೆ ಬರ್ತಾ ಇದೆ. ಹಾಗೆ ಎಲ್ಲರಿಗೂ tata bye, see you, take care. ಮಳೆಗಾಲದಲ್ಲಿ ಎಲ್ಲಿಗೂ ಯಾರು ಟೂರ್ ಹೋಗಬೇಡಿ, ಕಮ್ಮಿ ಮಾಡಿ ಟೂರ್ ಹೋಗೋದನ್ನೆಲ್ಲ. ಆದಷ್ಟು ದೂರದಲ್ಲೇ ನಿಂತು ಮಳೆಯನ್ನು ಸವಿಯಿರಿ.
ಮಳೆ ಒಳ್ಳೆಯದು ಹೌದು, ಕೆಟ್ಟದ್ದು ಹೌದು. ಹಾಗೆ ಜ್ವರನೂ ಕೂಡ ಇವಾಗ ಎಲ್ಲ ಕಡೆಯೂ ಜಾಸ್ತಿ ಆಗಿದೆ, ಡೆಂಗ್ಯೂ ಜ್ವರ ಎಲ್ಲ. ಹೊರಗಡೆಯಿಂದ ಫುಡ್ಡೆಲ್ಲ ತಿನ್ನಲೇಬಾರ್ದು ಇವಾಗ ಮಳೆ ಬಂದಾಗ. ಮಳೆ ಬಂದಾಗ ಮಾವು, ಹಲಸು ಯಾವುದೂ ತಿನ್ನಬಾರ್ದು. ಇನ್ನಷ್ಟು ನಮಗೆ ಜ್ವರ, ಆಮೇಲೆ ನೆಗಡಿ ಎಲ್ಲ ಬಂದರೆ ಕಷ್ಟ ಆಗುತ್ತೆ ನಮಗೆ. ಹಾಗಾಗಿ ಆಹಾರದಲ್ಲಿ ತುಂಬ ಪಥ್ಯಗಳನ್ನು ಮಾಡಿ, ಬಿಸಿನೀರು ಕುಡಿಯಿರಿ. Tata, bye, see you, take care.